ಮೇಡಮ್, ಅವ್ರು ಸ್ವಿಚ್ ಆಫ್ ಹಾಕಿದ್ರೆ ಅದು ಸ್ವಿಚ್ ಆಫ್ ಆಗಿದ್ದು ನಿಮ್ಮ ಸಾಹೇಬ್ರು ಫೋನ್ ಮಾಡಿ ಹೇಳಿ, ನಾನು ಮಾತಾಡ್ತೇನೆ ಅವ್ರಿಗೆ. You should be suspended. ಅವ್ನು ಏನ್ ತಿಳ್ಕೊಂಡ ಅವನು?
ನಾನು ಬರ್ಬಿಡ್ತೀನಿ ಸರ್. ಸೀರಿಯಸ್ ಆಗಿ ಹೇಳಿದ್ರು ಅವ್ರು ಬಂದಿಲ್ಲ ಅಂತ.
ಅಲ್ಲ, ಅನೌನ್ಸ್ ಮಾಡಿದ್ರೆ ಏನೂ ಇಲ್ಲ ಇಲ್ಲಿ.
ಪಿ ಡಿ ಗ್ರೂಪ್ ಇದೆ ಸರ್.
ಅಲ್ಲ, ಇಲ್ಲಿ ಯಾವ್ದು ಏನೂ ಮಾಡಿಲ್ಲ ಅಂತ ಅಷ್ಟೇ ಗೊತ್ತಾಗುತ್ತೆ ಅವನು. ಕೊಡ್ರಿ, ಪಂಚಾಯತ್ ರೆಕಾರ್ಡ್ ಕೊಡ್ರಿ ನಮ್ಗೆ.
ವೆಂಕಟೇಶ.
ಇಲ್ಲ ಇಲ್ಲ, ಅರವಿಂದ್ ನೋಡ್ತಿದ್ದಾರೆ. ಅರವಿಂದ್ ನಮ್ಮ ಡಿ ಎಸ್ ಪಿ ಒಳಗಡೆ.
ಆಮೇಲೆ ಇದು ಲಾಸ್ಟ್.
ಇದು ಟ್ವೆಂಟಿ ನೈನ್ ಫೋರ್.
ಆಮೇಲೆ ಟ್ವೆಂಟಿ ನೈನ್ ಫೋರ್ ಲಾಸ್ಟ್.
ಲಕ್ಷ್ಮಿ. ಏ ಇಲ್ಲ ಬಿಡಿ.
ಅಲ್ಲ, ಟ್ವೆಂಟಿ ನೈನ್ ಫೋರ್ ಅಂದ್ರೆ ಏಪ್ರಿಲ್.
ಏಪ್ರಿಲ್. ಈಗ ಅಲ್ಲಿಂದ ಈ ಕಡೆ.
ತರ್ಟಿಯತ್ತು ಮತ್ತೆ ಒಂದನೇ ರಜಾ.
ಮೇಡಮ್, ಸೇಮ್ ಡೇ ಮಾಡಲ್ವಾ?
ಐದು, ಆರು. ಇವತ್ತು ಆರು ಆರು ದಿವಸದಲ್ಲಿ ದುಡ್ಡು.
ಸರ್, ಡೇ ವೈಸ್ ರೆಮಿಟ್ ಮಾಡ್ತೀವಿ ಸರ್.
ನೀವೇ ನೋಡಿ.
ಏಯ್, ಆರು ದಿವಸ ದುಡ್ಡಲ್ಲಿ ಇಟ್ಟಿದೆ, ಎಷ್ಟು ಕಲೆಕ್ಟ್ ಆಯ್ತು ದುಡ್ಡು?
ಹದಿನೇಳು ಸಾವಿರ.
ಆರು ದಿವಸಕ್ಕೆ?
ಆರು ದಿನ.
ಆರು ದಿನಕ್ಕೆ ಹದಿನೇಳು ಹದಿನೇಳು ಸಾವಿರ ಅಷ್ಟೇನಾ ದುಡ್ಡಲ್ಲಿ? ಖರ್ಚು ಮಾಡ್ಕೊಂಬಿಟ್ಟ?
ಇಲ್ಲ ಸರ್.
ಕೊಡು ಎಲ್ಲಿ?
ಎರಡನೇ ತಾರೀಕಿಂದ ಕಲೆಕ್ಟ್ ಮಾಡಿದ್ದು ಏನ್ ಮಾಡಿದೆ? ರೆಮಿಟ್ ಮಾಡ್ದ ಇಲ್ವಾ ಹೇಳು.
ಇಲ್ಲ ಸರ್, ಮಾಡಿಲ್ಲ ಮೇಡಮ್. ನಾನು ಆಸ್ಪತ್ರೆಗೆ ಹೋಗಿದ್ದೆ.
ಸರಿ.
ಫೈಲ್ಸು.
ಅಮೌಂಟ್ ಎಲ್ಲಿದೆ ಅಷ್ಟ್ ಹೇಳಪ್ಪ. ಏನ್ ಕರೆಕ್ಟ್ ನಿಜ ಹೇಳು.
ಹದಿನೇಳು ಸಾವಿರ ದುಡ್ಡೆಲ್ಲ ಆಯ್ತು.
ನಿಜ ಹೇಳು.
ಖರ್ಚು ಮಾಡ್ಕೊಂಬಿಟ್ಟ?
ಇಲ್ಲ ಸರ್, ಖರ್ಚು ಮಾಡಿಲ್ಲ.
ಎಲ್ಲ ದುಡ್ಡು ಎಲ್ಲಿಟ್ಟಿದ್ಯಾ? ಕ್ಯಾಶಲ್ಲಿ ಇದೆಯಾ?
ತೆಗಿ.
ಬೀರಲ್ಲಿ ಇದೆಯಾ? ತೆಗಿ, ಬೀರಲ್ಲಿ ಇರ್ಬೇಕು ದುಡ್ಡು.
ಎಲ್ಲಿ ಇಲ್ಲಿ ಇದೆಯಾ ಇಲ್ಲ?
ಆ ಜೊತೆಲ್ ಹೋಗ್ರಿ. ಸುಧೀರ್, ಸುಧೀರ್, ಗೋ ಅಲ್ಲ.
ಜೊತೆ ಜೊತೆಗೆ ಹೋಗಿ.
ಮೇಡಮ್, ನೀವು ಯಾವತ್ತೂ ಬಂದಿಲ್ಲ, ಮತ್ತೆ ನೀವು ಯಾವತ್ತೂ ಫೈನಾನ್ಸ್ ಕೊಡ್ ಪಾಲನೆ ಮಾಡಿಲ್ಲ ಎಲ್ಲೂ. ಮತ್ತೆ ನಾವು ಆಡಿಟ್ ರಿಪೋರ್ಟ್ ಸಾಹೇಬ್ರು ಎಲ್ಲಾ ತಾಲೂಕು ಬೈದು ಬೈದು ಸಾಕಾಯ್ತು.
ಸರ್, ಇದು ವರ್ಗ ಒಂದು ಟ್ಯಾಕ್ಸ್ ಕಲೆಕ್ಟ್ ಮಾಡೋದು ಪಂಚಾಯತಿಂದಾನೇ ಮಾಡ್ತಾರೆ ಎಲ್ಲರೂ ಸರ್. ನಾವು ತ್ರೀ ಮಂತ್ಸ್ ಒನ್ಸು ಯಾವ್ದಾದ್ರು ಟೀಮ್ ಮಾಡಿ ಕಳಿಸಿ.
ಅವ್ರು ಆಡಿಟ್ ಅವರು ಸುಮ್ಮನೆ ಬರ್ತಾರೆ, ನೋಡ್ತಾರೆ.
ಆ ಚೀಟಿ ಯಾವ್ದು ನೋಡಿ, ಅವ್ನ ಜೋಬಲ್ಲಿ ಆ ಚೀಟಿ ಚೆಕ್ ಮಾಡಿ ಸರ್.
ಮಾಡಿಲ್ಲ
ಸರ್, ಅದು ತೌಸಂಡ್ ಒನ್ ಟೂ ತೌಸಂಡ್ ಅಂತೆಲ್ಲ ಒಂದು ಬರೆದಿದ್ದಾರೆ. ಅದ್ ಕೇಳಿದ್ರೆ ಹಾ, ತಮಗೆ ಕೊಟ್ಟಿದ್ದೀನಿ.
ಇಲ್ಲಿ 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 ಇದೆ, ಇಲ್ಲಿದೆ ಅದು. ಇಲ್ಲಿದೆ ಅದು.
ಇದೆಲ್ಲ ಚೆಕ್ ಮಾಡಿ.
ಏ ವೆಂಕಟೇಶ, ಈ ದುಡ್ಡು ಏನ್ ದುಡ್ಡು?
ಸರ್, ಗಂಧ ಇದೆ ಸರ್.
ಇಲ್ಲಿ ಈ ತರ ಇದೆ.
ಅಲ್ಲಿ ಯಾಕೆ ಇಟ್ಬಿಡ್ತೀಯ? ಅದು ಬ್ಯಾಂಕ್ ಕಟ್ಬೇಕಲ್ಲ.
ಅದೇ ಅದೇ ಕಟ್ತೀನಿ ಸರ್.
ಯಾವಾಗ?
ಆಸ್ಪತ್ರೆ.
ಇಷ್ಟೊಂದು ಚಿಲ್ಲರೆಗಳು ಎಷ್ಟು ವರ್ಷದ?
ಸರ್, ಬೆಂಗಳೂರಿನಿಂದ ಬರ್ತಾರಲ್ಲ ಸರ್, ಅವರೆಲ್ಲ ಹಿಂಗ್ ಕೊಡೋದು ಸರ್.
ಚಿಲ್ಲರೆ ಬೆಂಗಳೂರು ನಿಮ್ಗೆ ಅವರೆಲ್ಲ ಆನ್ಲೈನ್ ಕೊಡೋದು, ಚಿಲ್ಲರೆ ಕೊಡ್ತಾರೆ ನಿಮ್ಗೆ, ಅಕೌಂಟ್ ಕಳಿಸ್ತಾರೆ.
ಸರ್, ಸರ್ವೇಯರು ಮಾತಾಡ್ತಾ ಇದ್ದಾರೆ. ಸಾಹೇಬರು ಕೇಳ್ತಾ ಇದ್ದಾರೆ, ಹೇಳಿ, ಎಷ್ಟೊತ್ತು ಮುಗೀತು ಸರ್ವೆ? ಪಿ ಡಿ ಒ ಬಂದಿದ್ರಾ? ಪಿ ಡಿ ಒ ಬಂದಿದ್ರಾ?
ವಾಟರ್ ಮ್ಯಾನ್ ಕಳ್ಸಿದ್ದಾನೆ ಬುದ್ಧಿವಂತ.
ಅಲ್ಲ.
ವಾಟರ್
ವಾಟರ್ ಮ್ಯಾನ್ ಬಂದಿದ್ರು ಸರ್, ಬಂದಿಲ್ಲ ಸರ್ ವಾಟರ್ ಮ್ಯಾನ್.
ಏಯ್. ಅಲ್ಲಿ ಸರ್ವೆ ಹೋದಾಗ
ಇವೆಲ್ಲ ಕೌಂಟ್ ಮಾಡಿದ್ರೆ ಜಾಸ್ತಿ ಇದೆ.
ಏ ವೆಂಕಟೇಶ, ಅದೆಲ್ಲ ಎಣಿಸಿದ್ರೆ ಮನೆಗೆ ಹೋಗ್ತೀಯ, ನಿಜ ಹೇಳ್ಬಿಡು.
ಸರ್, ಅದು ಕಾಯಂಗಿಲ್ಲ ಸರ್.
ಅಂದ್ರೆ ಇದೆ ಟ್ಯಾಕ್ಸ್ ದುಡ್ಡು.
ಜಾಸ್ತಿನೇ ಇದೆ.
ನೀನ್ ಯಾಕೆ ಕಟ್ಟಿಲ್ಲ?
ಸರ್.
ನೀನ್ ದುಡ್ಡು ಹೆಂಗ್ ಇಟ್ಕೊಂತ? ಕಟ್ಬೇಕು ಅವತ್ತವತ್ತು. ನಿಮ್ಮ ಮೇಡಮ್ ಹೇಳ್ತಾರಲ್ಲ, ಯಾಕೆ ಕಟ್ಟಿಲ್ಲ ಬ್ಯಾಂಕ್ಗೆ?
ಅವತ್ತು ಕಟ್ಟಬೇಕು, ಅಕಸ್ಮಾತ್ ಲೇಟ್ ಆದ್ರೆ
ನಾಳೆ ಕಟ್ಬೇಕು.
ಆಸ್ಪತ್ರೆಗೆ.
ಪ್ರತಿ ಸಾರಿ ಹೇಳ್ತೀವಲ್ಲ.
ಬೇರೆ ಕಟ್ಸ್ಬಾರ್ದು. ನೀನು ಹೋಗ್ತಾ ಇದ್ರೆ ನಿಮ್ಮ ಆಫೀಸಲ್ಲಿ ಹಾಸ್ಪಿಟಲ್ಗೆ ಹೋಗ್ಬೇಕು ಅಂದ್ರೆ ಪಿ ಡಿ ಒ ಹೇಳಿ ಬೇರೆ ಕಟ್ಸ್ಬೋದಲ್ಲ ದುಡ್ಡು.
ಸರ್, ಫೋನ್ ಪೇನಲ್ಲೇ ತುಂಬಾ ತಗೊಂತಾರ ಸರ್ ಇವರು.
ಎಲ್ಲ ಫೋನ್ ಪೇನೆ ಇಲ್ಲಿ ಕ್ಯಾಶ್.
ಫೋನ್ ಪೇ.
ಅದೆಲ್ಲ
ಟೆನ್ ಲ್ಯಾಕ್ಸ್ ಸಮಥಿಂಗ್ ಇದೆ ಸರ್.
ಸೆವೆಂಟಿ ಫೋರ್ ಲ್ಯಾಕ್ ಎಷ್ಟು ಖರ್ಚು ಮಾಡಿದ್ದೀರಿ? ಈ ಸಲ ಹತ್ತು ಲಕ್ಷ ಖರ್ಚು ಮಾಡ್ತೀರಿ. ಎಲ್ಲ ಡೀಟೇಲ್ ಕೊಡ್ಬೇಕು ನನಗೆ.
ಆಯ್ತು, ಫಿಫ್ಟೀನ್ ಫೈನಾನ್ಸ್ ಅಲ್ಲಿ ಏನ್ ಮಾಡಿದ್ರೆ ಹೇಳಿ. ಅದಾರ ನಿಮ್ಗೆ ಬರುತ್ತಲ್ಲ. ಫಿಫ್ಟೀನ್ ಫೈನಾನ್ಸ್ ಅಲ್ಲಿ ಏನ್ ಮಾಡಿದ್ರೆ ಈ ಪಂಚಾಯತಿಲಿ, ಅದೇ ಹೇಳಿ. ಏನು ಬರಲ್ಲ, ಏನು ಬರಲ್ಲ, ನೀವು ಹೇಳಲ್ಲ, ಅವ್ರು ಹೇಳಲ್ಲ.
ಇಲ್ಲ ಸರ್, ಫಿಫ್ಟೀನ್ ಫೈನಾನ್ಸ್ ಇವ್ರ ಅಕೌಂಟ್ ಸರ್.
ಮೇಡಮ್.
ಮತ್ತ್ ನೀವು ಏನಕ್ಕೆ ಮೇಡಮ್ ನೀವು?
ಚಂದ್ರಗಾನ ಹೋಗಿದ್ದೀವಿ. ಅದು ಇವ್ರ ಅಣ್ಣ, ಇದು ಅವ್ರ ಅಕ್ಕ, ಎಲ್ಲ ಅವರೇ.
ಇಲ್ಲ, ಅವನು ಪಿ ಡಿ ಒ ಇರಬೇಕಾಗಿತ್ತು ಸರ್.
ಇರ್ಬೇಕಾಗಿತ್ತು, ನಾವೇನು ಕರ್ಕೊಂಬರ ಹೋಗಿ ಅವನ್ನ?
ಇಲ್ಲ ಸರ್, ಅದೇ ಅವ್ನ ಮಿಸ್ಟೇಕ್ ಸರ್. ನಾನು ಫಸ್ಟ್ ಬರೀತೀನಿ ಸರ್. ಅಷ್ಟು ಸಾರಿ ನಾವು ರಿಮೈಂಡ್ ಮಾಡಿ ಹೇಳಿದ್ವಿ.
ಅವ್ನು ಯಾಕೆ ಬಂದಿಲ್ಲ ಅಂದ್ರೆ ಅಲ್ಲಿ ಸಿಗಾಕ್ತೀವಿ, ಬಂದಿಲ್ಲ. ತಪ್ಸ್ಕೊಂಡ್ಬಿಟ್ರೆ ಎಸ್ಕೇಪ್ ಇಲ್ಲ.
ಕಂಪಲ್ಸರಿ ಇರಲೇಬೇಕು ಅಂತಾನೆ ಹೇಳಿದ್ದು ಸರ್.
ಅದು ಫಸ್ಟ್ ಮಿಸ್ಕಾಂಡಕ್ಟ್.
ಅದೇ ಅನ್ಇನ್ಸ್ಟಾಲ್ ಮಾಡ್ಕೊಂಡಿದ್ದೀನಿ. ಬೇಕಾದ್ರೆ ಡೈಲಿ ತುಂಬಾ ಟ್ರಾನ್ಸಾಕ್ಷನ್ ಇದೆ.
ಯಾರು?
ಈ ಎಸ್ ಡಿ.
ಈಶ್ವರ, ಈಶ್ವರ, ಏ ಬರ ಮುಂದೆ.
ಎಷ್ಟು ಸಂಬಳ ನಿಮ್ಗೆ? ಎಷ್ಟು ಸಂಬಳ ನಿಮ್ಗೆ? ಒಂದು ಮೂವತ್ತೆಂಟು ಸಾವಿರ. ಯಾರು? ಅನಿಲ್. ಒಬ್ಬರಿಗೆ ನಲ್ವತ್ತು ಸಾವಿರ ಇದೆ ಟ್ರಾನ್ಸಾಕ್ಷನ್ ಆಗಿದೆ. ಹೆಂಗ್ ಗೊತ್ತು? ಏನದು? ಚೀಟಿ ಅಮೌಂಟ್. ಏನ್ ಚೀಟಿ ನಡೆಸ್ತೀಯಾ? ಚೀಟಿ ಹಾಕ್ತೀಯಾ? ನಿನ್ ನಲ್ವತ್ತು ಸಾವಿರ ನಿನ್ ಬಂದಿದ್ದದು ನೀನು ಕೊಟ್ಟಿದ್ದ?
ಸರ್, ಅವ್ರು ಹಾಕಿದ್ದು ಸರ್. ನಾಲ್ಕು ತಿಂಗಳು ಹಾಕ್ಬೇಕಾಗಿತ್ತು ಸರ್.
ಹಾಂ, ಹದಿನೈದು ಸಾವಿರ, ಹದಿನೈದು ಸಾವಿರ, ಇಪ್ಪತ್ತು ಸಾವಿರ ಅನಿಲ್ ಒಬ್ಬನಿಗೆ. ಯಾರು? ಐವತ್ತು, ನಲ್ವ ಐವತ್ತು, ನಲವತ್ತೈದು.
ಇದು ಸರ್, ಚೀಟಿ.
ಏನು ಹನ್ನೆರಡು?
ನೀನ್
ಏಯ್, ಒಂದ್ ಸ್ವಲ್ಪ ಸರಿಯಾಗಿ ಹೇಳಿ. ಮಾ-
ಸ್ವಲ್ಪ ಆನ್ಸರ್ ಮಾಡಿ ದಯವಿಟ್ಟು. ಟ್ವೆಲ್ತ್ ಏಪ್ರಿಲು ನಲವತ್ತೈದು ಸಾವಿರ, ಟ್ವೆಲ್ತ್ ಏಪ್ರಿಲು ಐವತ್ತು ಸಾವಿರ, ಒಂದೇ ದಿವಸ. ಎಷ್ಟಾಯ್ತು? ನಲವತ್ತೈದು, ಐವತ್ತು, ತೊಂಬತ್ತೈದು. ಎಲ್ಲಿಂದ ಬಂತು? ನಿನ್ನ ಕೇಸಸ್ ಕಾಂಡಕ್ಟ್ ರೂಲ್ಸ್ ಗೊತ್ತಾ ನಿನಗೆ? ನಿನ್ನ ಸಂಬಳ ಮೇಲೆ, ಬೇಸಿಕ್ ಸಂಬಳ ಮೇಲೆ ತಗೋಬೇಕಾದ್ರೆ ಪರ್ಮಿಷನ್ ತಗೋಬೇಕು. ಎಲ್ಲಿ ತಗೊಂಡಿದ್ಯಾ? ಇದು ಡೌನ್ಲೋಡ್ ಮಾಡ್ಕೊಳ್ಳಿ ಸರ್.
ಎಲ್ಲ ಇಡೀ ಜಿಲ್ಲೆನೇ ಡಿಲೀಟ್ ಮಾಡ್ಬಿಟ್ಟಿದ್ದಾರೆ ಮೇಡಮ್.
ಎಲ್ಲ ಡಿಲೀಟ್ ಮಾಡ್ತಾರೆ. ಎಲ್ಲ ಬುದ್ಧಿವಂತ, ಡಿಲೀಟ್ ಮಾಡಿ ತಗೋದು.
ಡಿಲೀಟ್ ಮಾಡಿ ನಮ್ಮ ಇವ್ರಿಗೆ ಹಾಕು, ಡಿ ಎಸ್ ಪಿಗೆ ಹಾಕು.
ಡಿ ಎಸ್ ಪಿಗೆ ಹಾಕು. ಟ್ರಾನ್ಸಾಕ್ಷನ್ ಎಷ್ಟಿದೆ ಅಂತ ಅವ್ರ ಹೆಸರು ಬರ್ಕೊಂಡು. ಏ, ಇವರೆಲ್ಲ ಟ್ರಾನ್ಸಾಕ್ಷನ್ ಕೋಟಿಗಟ್ಟಲೆ ಟ್ರಾನ್ಸಾಕ್ಷನ್.
ಮೇಡಮ್, ನೀವು ಬಂದಿಲ್ಲ ಮೇಡಮ್, ಇಲ್ಲಿ ಒಂದಿನಾನು ಬಂದಿಲ್ಲ ಇಲ್ಲಿ ನೋಡಿದ್ರೆ.
Madam, I am sorry, is not way you conduct the panchayat.
ನಾವು ನೋಡಿಲ್ಲ.
Panchayat ಜನಗಳನ್ನ ಹೊಡೆದು ಇವ್ರು ಹಾಕೊಂತ ಇದ್ದಾರೆ. ಇವ್ರ ಪಂಚಾಯತಿಯಲ್ಲಿ ಇವರು ದೊಡ್ಡ ಆಗ್ತಾರೆ, ಜನ ಹಂಗೆ ಸಾಯ್ತಾ ಇದ್ದಾರೆ ಅಷ್ಟೇ, ಸಿಂಪಲ್. ಆದ್ರೆ ಅವರು ಒಬ್ಬ ನಲವತ್ತು ಸಾವಿರ ಬರುತ್ತೆ, ಒಂದೇ ತಿಂಗಳಲ್ಲಿ ತೊಂಬತ್ತು ಸಾವಿರ ಟ್ರಾನ್ಸಾಕ್ಷನ್.
ಲಕ್ಷಾಂತರ ಮಾಡಿದ್ದಾರೆ.
ಲಕ್ಷಾಂತರ, ಒಂದು ಎರಡು ದಿವಸಕ್ಕೆ ಒಂದು ಲಕ್ಷ ಟ್ರಾನ್ಸಾಕ್ಷನ್, ಟೂ ಡೇಸ್, ಒಂದೇ ದಿವಸ.
ಅಂತ ಮಾಡ್ತೀರಿ ನೀವೆಲ್ಲ. ಈ ಪಂಚಾಯತ್ ಆಫೀಸು ನಿಮಗೆ ಸಂಪಾದನೆ ಮಾಡೋ ಗಣಿ ಅಲ್ವಾ? ಜನಗಳ ಪ್ರಾಣ ಇಟ್ಕೊಳ್ಳಿ, ಆ ಜನಗಳಿಗೆ ಯಾರು ಮಾಡಬೇಡಿ. ಹತ್ತು ಲೈಟ್ ಹಾಕಿ, ಒಂದು ನೂರು ಲೈಟ್ ಹಾಕ್ಬಿಟ್ಟು ನೂರು ಲೈಟ್ ಅಂತ ಹೇಳ್ಬಿಡೋದು, ದುಡ್ಡು ಮಾಡೋದು, ಮಣ್ಣು ಹಾಕೋದು, ಸಿಮೆಂಟ್ ಕೆಲಸಕ್ಕೆ ಬರೋದು ಹಾಕೋದು, ಪಂಚಾಯತ್ ಮಾಡೋದು.
ಟೆಂಡರ್ ಕರೆದಿರೋದು ಹೋಗಿ ಕೊಟೇಶನ್.
ಅವ್ರನ್ನ ಯಾಕೆ ಕರ್ಸಿದ್ರು? ಪಾಪ ನಿಮ್ಗೆ ಏನು ಗೊತ್ತಿಲ್ಲ.
ಏ ನೀವು ಹೋಗಿ.
ಯಾರು ಯಜಮಾನ್ರು ಗಿಜ್ಮಾನ್ರು? ನೀವು ಹೋಗಿ ದಯವಿಟ್ಟು ನೀವು ಹೋಗಿ.
ಹೋಗಿ,
ನೀವು ಹೋಗಿ, ನಿಮ್ಗೆ ಯಾಕೆ ತೊಂದರೆ ಕೊಡ್ತಾರೆ ಪಾಪ ಅವ್ರು?
ಏ ಟೆಂಡರ್ ಕರೆದಿರೋದು ಕೂಡ ಲೈಟ್
ಫೋನ್.
ಅವ್ರಿಗೆ ಯಾಕೆ ಏನು ಗೊತ್ತಿಲ್ಲ ಪಾಪ.
ಕೊಡು ಬೇಗ ಫೈಲ್ ಕೊಡು. ನಿನ್ ಕಾಯ್ತಾ ಕೂತ್ಕೊಳ್ತೀವ, ಬೇಗ ಕೊಡ್ಬೇಕು.
ಅವ್ರಿಗೆ ಏನು ಗೊತ್ತಿಲ್ಲ, ಅವ್ರನ್ನ ಯಾಕೆ ಕರ್ಸಿದ್ರಿ? ಮೋಸ್ಟ್ಲಿ ಅವ್ರ ಯಜಮಾನ್ರು ಯಜಮಾನ್ರು ಡೀಲ್ ಮಾಡ್ತಾರೆ.
ಇಲ್ಲ ಸರ್.
ಅವ್ರು ಇಲ್ಲ.
ಯಜಮಾನ್ರು
ಸುಮ್ಮನೆ ಅಷ್ಟೇ, ನಮ್ದು ಅಷ್ಟೇ.
ಮೆಂಬರ್
ಅವ್ರಿಗೆ ಏನು ಗೊತ್ತಿಲ್ಲ ಪಾಪ.
Heart patient.
ಅವ್ರನ್ನ ಯಾಕೆ ಕರ್ಸಿದ್ ಗೊತ್ತಿಲ್ಲ, ಅಯ್ಯಮ್ಮ ಏನು ಗೊತ್ತಿಲ್ಲ, ಓಪನ್ ಆಗಿ ಹೇಳ್ಬೇಕು.
ನಾಲ್ಕು ಜನ ಮೆಂಬರ್ಸ್ ಇದ್ರಂತೆ ಸರ್.
ಇದಾರಲ್ಲ ಸರ್, ಬೇರೆಯವ್ರು ಇದಾರಲ್ಲ, ಅವ್ರನ್ನೂ ಕರ್ಸ್ಬೇಕಾಗಿತ್ತು.
ಔಟ್ ಆಫ್ ಸ್ಟೇಷನ್ ಅಂತ ಅವ್ರು, ಅದು ಒಬ್ರು ಇದ್ರಲ್ಲ.
ಮೇಡಮ್, ನೀವೇ ಏನು ಗೊತ್ತಿಲ್ಲ ಅಂತೀರಾ, ಮೆಂಬರ್ಗೆ ಏನ್ ಕೇಳೋದು?
ನೋಡ್ರಿ, ನಿಮ್ ಪಂಚಾಯತಿ ಡೆವಲಪ್ಮೆಂಟ್ ಆಫೀಸರ್ ಪತ್ತೆ ಹೋಗಿದ್ದಾರೆ, ಮೆಂಬರ್ ಸಿಗ್ತಾರಾ?
ಒಂದು ಅಪ್ಲಿಕೇಶನ್ ಹಾಕಿದ್ರೆ ಇಷ್ಟು ದಿನ ಅಂತ
ಲಕ್ಷ್ಮೀ ಮೇಡಮ್,
ನೀವು ವಿಸಿಟ್ ಮಾಡೋದಕ್ಕೆ ಯಾವ
ನನಗ್ ಕೊಡಿ.
ನೀವು ಯಾವಾಗ ವಿಸಿಟ್ ಮಾಡಿದ್ರಿ ಅಂತ ಯಾವ್ದಾರ
ನಾವು ಕಂಪ್ಲೇಂಟ್ ಕೊಟ್ರೆ ತೋಟದಲ್ಲಿ ಗಾಡಿಗೆ ರೋಡ್ ಇಡಲ್ಲ ಸರ್. ತೋಟದಲ್ಲಿ ಹೋಗಕ್ಕೆ ಮೆಂಬರ್ಗೆ ಹೇಳಿ ಮೆಂಬರ್ ದಾರಿ ಬಿಡ್ಸಲ್ಲ. ನಮ್ಮ ತೋಟ ರೋಡಲ್ಲೇ ಇರುತ್ತೆ ಸರ್, ಎಲ್ಲ ಕಡೆ ರೋಡ್.
ಏ, ಇರಪ್ಪ, ಒಂದ್ ಐದ್ ನಿಮಿಷ ಆಫೀಸ್ ನೋಡ್ಬಿಡೋಣ.
ಲಕ್ಷ್ಮಿ ಕೊಡು ಡಾಕ್ಯುಮೆಂಟ್ಸ್.
ಆಫೀಸ್ ನೋಡ್ಬಿಡೋಣ. ಇವರು.